ಬೆಳಗಾವಿಯ ಹಿಂಡಲಗಾ ಜೈಲಿನ ಕರ್ಮಕಾಂಡ ಈಗ ಬಟ ಬಯಲಾಗ್ತಿದೆ. ಮತ್ತೊಂದು ಕರ್ಮಕಾಂಡ ಇದು. ಬೆಳಗಾವಿ ಹಿಂಡಲಗಾ ಕೇಂದ್ರ ಕಾರಾಗೃಹ ಇದೆಯಲ್ಲ, ಅದು ಸೆರೆಮನೆಯಲ್ಲ ಅರಮನೆ ಅಂತಲೂ ಕೂಡ ಹೇಳ್ಬೋದು. ಈ ಹಿಂದೆಯೂ ಕೂಡ ಇದೇ ವಿಚಾರವಾಗಿ ವರದಿ ಆಗತ್ತೆ, ಆದರೂ ಕೂಡ ಅಲ್ಲಿರುವಂಥ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ತಾ ಇಲ್ಲ, ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ ಅಂತಂದ್ರೆ ಏನು ಹೇಳಬೇಕು ಅಂತ. ದುಡ್ಡು ಕೊಟ್ಟರೆ ಜೈಲಿನಲ್ಲಿ ಎಲ್ಲವೂ ಸಿಗತ್ತೆ ಅನ್ನೋದು ಮತ್ತೊಂದು ಸಾಬೀತಾಗ್ತಾ ಇದೆ. ಏನ್ ಬೇಕಾದ್ರೂ ಕೂಡ ಅಲ್ಲಿ ತರಿಸ್ಬೋದು ದುಡ್ಡಿದ್ರೆ. ಜೂಜಾಟದ ಅಡ್ಡೆ ಆಯ್ತಾ ಬೆಳಗಾವಿಯ ಹಿಂಡಲಗಾ ಕೇಂದ್ರ ಕಾರಾಗೃಹ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಒಳಗಡೆ ಕೂತ್ಕೊಂಡು ವಿಡಿಯೋ ಕಾಲ್ ಮಾಡೋದೇನು, ಜೂಜಾಟ ಆಡೋದೇನು, ಇಸ್ಪೀಟ್ ಆಡೋದೇನು, ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದು ಯಾರು ಅಂತ ಅಲ್ಲಿರುವಂಥ ಅಧಿಕಾರಿಗಳೇ ಅಲ್ವಾ, ಪೊಲೀಸವರು ಅಲ್ವಾ? ಈ ಹಿಂದೆ ಬೆಂಗಳೂರಿನಲ್ಲಿ ಒಂದು ಕೇಸ್ ಆಗತ್ತೆ, ಈ ದರ್ಶನ್ ಕೇಸು. ಆಗ್ಲೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಇಲಾಖೆ ಅಥವಾ ಅಧಿಕಾರಿಗಳು ಅಂತ ಹೇಳಿದ್ರೆ ಏನ್ ಹೇಳಬೇಕು ಅಂತ ನೋಡಿ. ಜೈಲಿನಲ್ಲೇ ಇಸ್ಪೇಟ್ ಆಟ ನಡೀತಾ ಇದೆ, ಗಾಂಜಾ ಗಮ್ಮತ್ತು ಇದೆ, ಎಣ್ಣೆ ಪಾರ್ಟಿ ಜೋರಾಗಿದೆ, ಹೇಳೋರು ಕೇಳೋರು ಯಾರಿಲ್ವಾ? ಇದು ಬೆಳಗಾವಿಯಲ್ಲಿ ಇವತ್ತು ಸರ್ಕಾರ ಅಲ್ಲೇ ಇದೆ, ಬೆಳಗಾವಿಯಲ್ಲಿ ಅಲ್ಲಿ ಅಧಿವೇಶನ ನಡೀತಾ ಇದೆ, ಇದರ ಬಗ್ಗೆ ಧ್ವನಿ ಎತ್ತಬೇಕಾಗತ್ತೆ. ಈ ಕೈದಿಗಳಿಗೆ, ಆರೋಪಿಗಳಿಗೆ ಜೈಲಾಗಬೇಕು ಅಂತೇಳಿ ಕೊಲೆ ಮಾಡ್ಕೊಂಡು ಬಂದಿರೋರೆಲ್ಲ ಆರೋಪಿಗಳು, ಅವರಿಗೆ ರಾಜಾತಿಥ್ಯ ಸಿಗತ್ತೆ, ಎಲ್ಲವೂ ಸಿಗತ್ತೆ ಅಂತ ಹೇಳಿದಾಗ ಇಂಥವ್ರಿಗೆ ಯಾಕೆ ಬೇಕು ಅಂತ, ಸೆರೆವಾಸ ಯಾಕೆ ಬೇಕು? ಮನೇಲಿ ಇರ್ಲಿ ಅಲ್ಲ, ಒಂದು 10-15 ಕೊಲೆ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇರ್ಲಿ ಆ ಕಡೆ, ಯಾಕೆ ಜೈಲಿಗೆ ಕಳಿಸ್ತೀರಾ ಅವರಿಗೆ? ಕಾಮನ್ ಸೆನ್ಸ್ ಅನ್ನೋದಿಲ್ವಾ ಈ ಇಲಾಖೆಗೆ? ಪದೇ ಪದೇ ಘಟನೆ ಆಗ್ತಾ ಇದೆ. ಕಲಬುರಗಿಯಲ್ಲಿ ಮೊನ್ನೆ ಆಯಿತು, ಮತ್ತೆ ಈಗ ಬೆಳಗಾವಿಯಲ್ಲಿ, ಬೆಂಗಳೂರಿನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲೂ ಕೂಡ ಇದೇ ಘಟನೆ. ಆರೋಪಿಗಳಿಗೆ, ಕೈದಿಗಳಿಗೆ ಎಲ್ಲವೂ ಸಿಗತ್ತೆ ಅಂತಂದ್ರೆ ಏನರ್ಥ? ಶಿಕ್ಷೆಗೆ ಏನ್ ಬೆಲೆ ಕೊಟ್ಟಂಗೆ ಆಗುತ್ತೆ? ಯಾಕೆ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ ಅಂತೇಳಿ ನೋಡಿ. ನವೆಂಬರ್ 2ನೇ ನೋಡಿ, ಇಲ್ಲಿ ಈ ಹಿಂದೆ ದರ್ಶನ ವಿಚಾರ ಅಂತ ಬಂದಾಗ ಪದೇ ಪದೇ ಅದನ್ನೇ ವರದಿ ಮಾಡಿದ್ದೀವಿ. ಒಬ್ಬ ಸ್ಟಾರ್ ಅನ್ನೋ ಕಾರಣಕ್ಕಾಗಿ ಕೊಟ್ರ ಅಂತೇಳಿ. ಆದರೆ ಇಲ್ಲಿ ಎಲ್ರಿಗೂ ಹಂಗೆ ಇದೆ. ದುಡ್ಡಿಟ್ರೆ, ದುಡ್ಡು ಇತ್ತು ಅಂತಾರೆ ಎಲ್ಲವೂ ಸಿಗತ್ತೆ ಅಂತಂದ್ರೆ ಏನು ಹೇಳಬೇಕು ನೋಡಿ. ನಂಬರ್ 2ನೇ ಬ್ಯಾರಕ್ನಲ್ಲಿ ಕೈದಿಗಳ ಐಷಾರಾಮಿ ಜೀವನವನ್ನು ಕೂಡ ನೀವು ನೋಡ್ತಾ ಇದ್ರಿ. ಒಳಗಡೆ ಯಾವ ರೀತಿಯಾಗಿ ಆಟ ಆಡ್ತಿದ್ದಾರೆ, ಜೂಜಾಟ, ಇಸ್ಪೇಟ್, ಮನೆಯವರ ಜೊತೆಗೆ ವಿಡಿಯೋ ಕಾಲ್. ಯಾಕೆ ಈ ರೀತಿ ಘಟನೆ ಆಗತ್ತೆ ಅಂತಂದರೆ, ಇವರು ಏನು ಪುಡಿ ರೌಡಿಗಳು ಏನು ಇರ್ತಾರಲ್ಲ, ಒಳಗಡೆ ಇರುವಷ್ಟು ಅವರು ಸೇಫ್ ಆಗಿರ್ತಾರೆ. ಹೊರಗಡೆ ಬಂದರೆ ಯಾವನೋ ಒಡೆದು ಸಾಯಿಸ್ತಾನೆ. ಹಾಗಾಗಿ ಒಳಗಡೆ ಇದ್ಕೊಂಡೇ ಈ ರೀತಿ ಆಟ ಆಡ್ತಾರೆ. ಒಳಗಡೆಯಿಂದನೇ ಹೊರಗಿನವರಿಗೆ ಬೆದರಿಕೆ ಹಾಕುವಂಥ ಕೆಲಸ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಇಲ್ವಾ ಅಂತೇಳಿ. ಫೋನ್ ಯಾರು ಕೊಟ್ಟಿದ್ದು ಅವರಿಗೆ? ಸಿಗರೇಟ್ ಸೇದೋದಕ್ಕೆ ಅವಕಾಶ ಇರುತ್ತೆ, ಡ್ರಿಂಕ್ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದ್ರೆ ಇದೆಲ್ಲ ಅಲ್ಲಿರುವಂಥ ಪೊಲೀಸ್ ಅವರ ಕುಮ್ಮಕ್ಕಿನಿಂದ ತಾನೇ ಆಗೋದಿಲ್ಲ. ಇದೆಲ್ಲ ಗೊತ್ತಿಲ್ವಾ ಏನೇನಾಗುತ್ತೆ? ಫಸ್ಟ್ ಟೈಮ್ ಅಲ್ಲ ಇದು, ಸೆಕೆಂಡ್ನೇ ಬಾರಿ ಇದು ಬೆಳಗಾವಿಯಲ್ಲಿ ಆಗ್ತಾ ಇರೋದು.
ಬೆಳಗಾವಿಯ ಹಿಂಡಲಗಾ ಜೈಲಿನ ಕರ್ಮಕಾಂಡ ಬಟಬಯಲಾಗ್ತಾ ಇದೆ. ಆದರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅಂತಂದ್ರೆ ಎಷ್ಟು ಉಗಿಬೇಕು ಅಂತೇಳಿ. ನಮ್ಮ ಕಳಕಳಿಯ ಮನವಿ ಏನು ಅಂತಂದ್ರೆ, ಜೈಲ್ ಹೇಗಿರುತ್ತಲ್ಲ ಹಾಗೆ ಇರಬೇಕು. ಅಲ್ಲಿ ಆ ರೂಲ್ಸ್ ರೆಗ್ಯುಲೇಷನ್ ಏನಿರುತ್ತಲ್ಲ ಅದು ಹಂಗೆ ಇರಬೇಕಾಗತ್ತೆ. ಯಾವನಿಗೆ ಹೊರಗಡೆ ಬಂದು ಕೊಲೆ ಮಾಡಿಕೊಂಡು ಯಾವನ ಬಂದು ಒಳಗಡೆ ಆರಾಮಾಗಿ ಜೀವನ ನಡೆಸ್ತಾನೆ ಅಂತಂದ್ರೆ ಏನರ್ಥ ಅಂತೇಳಿ, ಏನು ಶಿಕ್ಷೆ ಕೊಟ್ಟಂಗೆ ಅದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಾಳಪ್ಪ, ನಿಜವಾಗ್ಲೂ ಕೂಡ ಬೇಸರ ಆಗತ್ತೆ, ಇದು ಪದೇ ಪದೇ ಈ ರೀತಿ ರಿಪೀಟ್ ಆಗ್ತಾನೆ ಇದೆ ಬೆಳಗಾವಿಯಲ್ಲಿ. ಏನ್ ನಡೀತಾ ಇದೆ ಅಲ್ಲಿ? ಹೇಳೋರು ಕೇಳೋರು ಯಾರಿಲ್ವಾ?
ಎಸ್ ಹೇಮಕುಮಾರ್, ಏನಂದ್ರೆ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಅರಮನೆನ ಅಥವಾ ಶರಮನೆ ಅನ್ನುವ ಪ್ರಶ್ನೆನೂ ಕೂಡ ಎಲ್ಲರನ್ನು ಕಾಡ್ತಾ ಇದೆ. ಏಕಂದ್ರೆ ಈಗಾಗಲೇ ಅಲ್ಲಿ ವಿಡಿಯೋ ಕಾಲ್ಗಳು ಬರ್ತಾ ಇದೆ ಮತ್ತು ಅಲ್ಲಿ ಏನು ಇಸ್ಪಿಟು ರಮ್ಮಿ ಇವೆಲ್ಲ ಆಡ್ತಾ ಅಂತ ವಿಡಿಯೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತವೆ. ಈ ಎರಡನೇ ಬಾರಿ ಆ ಘಟನೆಗೆ ಏನು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಧಿಕಾರಿಗಳು, ಏನು ಸಾಥ್ ಕೊಡ್ತಾ ಇದ್ದಾರೆ, ಅವರು ಮೊಬೈಲ್ ಅನ್ನು ಅಳವಡಿಕೆ ಮಾಡ್ತಾ ಇದ್ದಾರಲ್ಲ, ಈ ಮೊಬೈಲ್ ಅಳವಡಿಕೆ ಮಾಡೋಕೆ ಸಾಥ್ ಕೊಡ್ತಾ ಇದ್ದಾರೆ. ಜೈಲಿನಿಂದ ಕೂಡ ಬೆದರಿಕೆ ಕರೆಗಳು ಹೋಗ್ತಾ ಇದೆ. ಬೆದರಿಕೆ ಹೊರಗಡೆ ಇದ್ಕೊಂಡು ಒಳಗಡೆ ಇದ್ಕೊಂಡು ಹೊರಗಡೆ ಇರೋರಿಗೆ ಬೆದರಿಕೆ ಕರೆಗಳನ್ನು ಹಾಕಿ ಹಣ ವಸೂಲಿ ಮಾಡುವಂತ ಜೈಲಿನಲ್ಲಿ ಇರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಎಚ್ಚೆತ್ತುಕೊಳ್ಳದ ಜೈಲರ್ಗಳು ಯಾಕೆ ಕಡಿವಾಣ ಹಾಕ್ತಾ ಇಲ್ಲ ಅನ್ನುವ ಪ್ರಶ್ನೆಗಳು ಮನೆ ಮಾಡ್ತಾ ಇದ್ದಾವೆ. ಯಾಕಂದ್ರೆ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಪ್ರತಿ ಬಾರಿ ಇದೇ ಏನೋ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರೋದು ಗೃಹ ಮಂತ್ರಿಗಳು ನೋಡ್ಲೇಬೇಕಾದ ಸ್ಟೋರಿ ಇದು. ಯಾಕಂದ್ರೆ ಇದಕ್ಕೆ ಕಡಿವಾಣ ಹಾಕಬೇಕು. ಪದೇ ಪದೇ ಹಿಂಗ ಆಗೋದ್ರಿಂದ ಏನು ಜೈಲು ಅಂತ ಅನ್ಸಲ್ಲ, ಅರಮನೆ ಅಂತ ಕೈದಿಗಳು ಅನಿಸುತ್ತೆ. ಹೀಗಾಗಿ ಕೆಲ ಸಂಪೂರ್ಣ ಬ್ರೇಕ್ ಬೀಳ್ಬೇಕಂತ ಇನ್ನು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಹೇಮಕುಮಾರ್.
ಅಲ್ಲ, ಈಗ ಈ ಹಿಂದೆ ಈ ರೀತಿಯ ಘಟನೆ ಆದಾಗ್ಲೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ, ಮತ್ತೆ ಇದು ಮತ್ತೆ ರಿಪೀಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂದ್ರೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳ ಸಹಕಾರ ಇದೆ ಅಂತ ಹೇಳಿ.
ಎಸ್ ಹೇಮಕುಮಾರ್, ಏನು ಅಲ್ಲಿ ಸಂಬಳಕ್ಕಿಂತ ಗಿಂಬಳ ಜಾಸ್ತಿ ಅನ್ನುವ ಏನೋ ಒಂದು ಏನು ಗಾದೆ ಮಾತಿದೆಯಲ್ಲ, ಗಾದೆ ಮಾತಿನ ಪ್ರಕಾರ ಏನು ಕೈದಿಗಳು ಏನು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಒಂದು ಗಿಂಬಳವನ್ನು ಕೊಟ್ಟು ತಮ್ಮ ಮೊಬೈಲ್ಗಳನ್ನು ಯೂಸ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಕೆಲ ಸಂಪೂರ್ಣವಾಗಿ ಕಡಿವಾಣ ಹಾಕ್ಬೇಕಾಗಿತ್ತು, ಆದ್ರೂ ಇನ್ನೂ ಆದ್ರೂ ಯಾಕೆ ಹಾಕಿಲ್ಲ ಅನ್ನುವುದು, ಅವ್ರಿಗೆ ಗಿಂಬಳ ಬರುತ್ತಿಲ್ಲ ಆ ಕಾರಣಕ್ಕೆ ಹಾಕಿಲ್ಲ ಅನ್ನೋದು ಅನುಮಾನವಾಗಿ ಕಾಡ್ತಾ ಇದೆ. ಹೀಗಾಗಿ ಜೈಲಿನಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ಚಟುವಟಿಕೆಗಳು ನಡೀತಿವೆ. ಸಿಗರೇಟ್ ಸೇದ್ಬಹುದು ಮತ್ತು ಗಾಂಜಾನು ಹೊಡಿತಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಅಲ್ಲಿ ಚಟುವಟಿಕೆಗಳಿಗೆ ಜನರು ಬೇಸತ್ತಿದ್ದಾರೆ. ಕೆಲವು ಕೈದಿಗಳಿಗೆ ಈ ತರ ಏನೋ ಒಂದು ಯೂಸ್ ಮಾಡಕ್ಕೆ ಇವ್ರು ಎಲ್ಲಾನು ಕೊಟ್ರೆ ಅವ್ರಿಗೆ ಶರ್ಮನಿನೇ ಬೆಸ್ಟ್ ಅಂತ ಕೈದಿಗಳು ಮಾತನಾಡೋದು ಕೂಡ ಸಿಕ್ಕಾಪಟ್ಟೆ ಅದು ವೈರಲ್ ಆಗಿದೆ. ಹೀಗಾಗಿ ಹೊರಗಡೆ ಇರುವ ಕೈದಿಗಳು ಹೊರಗಡೆ ಇರ್ಬೇಕಾದವ್ರು ಏನು ಒಳಗಡೆ ಹೋಗಿ ನಾವ್ ಏನಾದ್ರೂ ತಪ್ಪು ಮಾಡಿದ್ರು ರಾಜಾರೋಷವಾಗಿ ನಾವೆಲ್ಲ ಬಿಂದಾಸ್ ಆಗಿರ್ಬೋದು, ಮೊಬೈಲ್ ಫೋನ್ ಯೂಸ್ ಮಾಡ್ಬೋದು, ಡ್ರಿಂಕ್ಸ್ ಮಾಡ್ಬೋದು, ಸಿಗರೇಟ್ ಹೊಡಿಬೋದು, ಎಲ್ಲರ ಜೊತೆ ಎಂಜಾಯ್ ಮಾಡ್ಬೋದು ಅನ್ನುವ ನಿಟ್ಟಿನಲ್ಲಿ ಅಲ್ಲಿ ಯುವಕರು ಏನು ಒಂದು ತಪ್ಪು ದಾರಿ ಸಂದೇಶವನ್ನು ಎರೆ ಮಾಡ್ತಾ ಇದ್ದಾರೆ. ಹೀಗಾಗಿ ಒಟ್ಟಾರೆ ಹೇಳ್ಬೇಕಂದ್ರೆ ಇದು ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ಜೈಲಾಧಿಕಾರಿಗಳೇ ಕಾರಣ ಅಂತ ಹೇಳ್ಬೋದು M Kumar.
Okay, thank you Balappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ, ಒಳಗಡೆ ಯಾವ ರೀತಿಯಾಗಿ ರಾಜಾರೋಷವಾಗಿ ಇಸ್ಪೇಟ್ ಆಡಿಕೊಂಡು ಮಜಾ ಮಾಡಿಕೊಂಡು ಹೆಂಗೆ ಕುಣಿತಾ ಇದ್ದಾರಲ್ಲ. ಜೈಲಿಗೆ ಹೋಗೋದು ಯಾಕೆ? ಈ ನನ್ನ ಮಕ್ಕಳು ಕೊಲೆ ಮಾಡಿದ್ದಾರೆ, ಸರಿ ಆಗಲಿ ಅಂತ ಪೊಲೀಸರು ಒದ್ದು ಒಳಗಡೆ ಕಳಿಸ್ತಾರೆ.
ಮನಪರಿವರ್ತನೆ ಆಗಲಿ ಅಂತೇಳಿ. ಆದರೆ ಇಲ್ಲಿ ಏನಾಗ್ತಾ ಇದೆ? ಇಲ್ಲಿ ಮತ್ತೆ ಬೇರೆ ಬೇರೆ ಚಟಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗಲ್ವಾ ಇದು? ನೋಡಿ, ಇನ್ನೊಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ರಿ ದರ್ಶನ್ ಅವರದು. ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಾಗ ಆತನ ಕೈಯಲ್ಲಿ, ಅಂದರೆ ದರ್ಶನ್ ಕೈಯಲ್ಲಿ ಯಾವುದೊಂದು ಮಗ್ಗಿರುತ್ತೆ, ಅದು ಟೀ ಇದೆಯಾ ಒಳಗೆ ಏನಿದೆಯಾ ಗೊತ್ತಿಲ್ಲ ನಮಗೆ, ಒಳಗಡೆ ಏನು ಹಾಕ್ಕೊಂಡು ಕೊಟ್ಟಿದ್ರು ಅಂತೇಳಿ. ಈ ಪ್ರಕರಣ ಬೆಳಕಿಗೆ ಬಂದಂತೆ ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಅದು ಸುದ್ದಿ ಆಗುತ್ತೆ. ಸುದ್ದಿ ಆದ ನಂತರ ಏನಾಗುತ್ತೆ? ತನಿಖೆ ಆಗುತ್ತೆ, ಅಧಿಕಾರಿಗಳು ಹೋಗ್ತಾರೆ, FIR ಆಗುತ್ತೆ, ಚಾರ್ಜ್ ಶೀಟ್ ರೆಡಿ ಇದೆ. ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸ್ನವರು ಹಿಂದೇಟನ್ನು ಹಾಕ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಹೋಗಿದೆ ನಮ್ಮ ವ್ಯವಸ್ಥೆ ಅಂತೇಳಿ. 3 ತಿಂಗಳಾಯಿತು ಈ ಪ್ರಕರಣ ಬೆಳಕಿಗೆ ಬಂದು, ಪರಪ್ಪನ ಅಗ್ರಹಾರದ್ದು ಇದುವರೆಗೂ ಚಾರ್ಜ್ ಶೀಟ್ ಆಗಿಲ್ಲ. ಅಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ, ಪ್ರಾಸಿಕ್ಯೂಷನ್ ಬೇಕಂತೆ. ಯಾಕೆ? ಅಧಿಕಾರಿಗಳ ಕೈವಾಡ ಇದೆ ಅಲ್ಲಿ, ಅದರಲ್ಲಿ ಅವರ ಪಾತ್ರ ಇದೆ. ಯಾಕೆ ಅವಕಾಶ ಕೊಡ್ತಾ ಇಲ್ಲ ಪ್ರಾಸಿಕ್ಯೂಷನ್ಗೆ? ಯಾಕೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇಲ್ಲ? ಯಾವಾಗ ದರ್ಶನ್ ಅವರ ವಿಚಾರ ಹೊರಗಡೆ ಬಂದಾದ ನಂತರ ಪರಪ್ಪನ ಅಗ್ರಹಾರದಿಂದ ಇಲ್ಲಿಂದ ಬಳ್ಳಾರಿಗೆ ಎತ್ತು ಬಿಸಾಕಿದ್ರು. ಅದಾದ ನಂತರ ಈಗ ಮಧ್ಯಂತರ ಜಾಮೀನಲ್ಲಿ ಹೊರಗಡೆ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಈ ರೀತಿಯಾಗಿ ಒಬ್ಬ ಕೊಲೆ ಆರೋಪಿಗಳಿಗೆ, ಖೈದಿಗಳಿಗೆ ಅರಮನೆ ಥರ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತಂದರೆ ಅವರಿಗೆ ಮನಪರಿವರ್ತನೆ ಎಲ್ಲಿ ಆಗತ್ತೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.